Yash, Darshan, Kichcha ಒಟ್ಟಾಗಿ ನಡೆಸಿಕೊಡ್ತಾರೆ ಹೊಸ reality show. Reality show Yash, Kichcha, Darshan ಸೇರಿಕೊಂಡು ಹೊಸ reality show ನಡೆಸಿಕೊಡ್ತಾರಾ? ಇದು ನಿಜಾನಾ ಅಥವಾ ಎಪ್ರಿಲ್ ಫೂಲ್ ಮಾಡೋ ಟೆಕ್ನಿಕ್ಕಾ? ಈ kannada ಇತ್ತೀಚೆಗೆ ಹೊಸ ಪ್ರೋಮೋ ಒಂದನ್ನು ರಿಲೀಸ್ ಮಾಡಿದ್ದು, ಇದನ್ನು ನೋಡಿದ ನೆಟ್ಟಿಗರು ಶಾಕ್ ಆಗಿದ್ದಾರೆ. ಇದು ನಿಜಾನಾ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಹೊಸ reality show ಶೀಘ್ರದಲ್ಲಿ ಬರಲಿದೆ ಎಂದು ಪ್ರೋಮೋದಲ್ಲಿ ತಿಳಿಸಲಾಗಿದೆ. Kannada ಕಿರುತೆರೆತ ಇತಿಹಾಸದಲ್ಲಿ ಮೊತ್ತ ಮೊದಲ ಬಾರಿಗೆ ಎಂದು ಕೂಡ ಹೇಳಲಾಗಿದೆ. Rocking star Yash, abhinayachakravarthy Kichcha Sudeep, challenging star Darshan show ನಡೆಸಿಕೊಡಲಿದ್ದಾರೆ ಎನ್ನಲಾಗಿದೆ. ಇವರು ನಡೆಸಿಕೊಡುವ ಹೊಚ್ಚ ಹೊಸ reality show ಎಂದು ಪ್ರೋಮೋದಲ್ಲಿ ಹೇಳಲಾಗಿದೆಯಾಗಿದ್ದರೂ ಇದನ್ನು ಅಭಿಮಾನಿಗಳು ಮಾತ್ರ ನಂಬುತ್ತಿಲ್ಲ. ಈ ಪ್ರೋಮೋಗೆ 29,000ಕ್ಕೂ ಹೆಚ್ಚು ಲೈಕ್ಸ್ ಬಂದಿದೆ. ಆದರೆ ನೆಟ್ಟಿಗರು ಮಾತ್ರ ಇದನ್ನು ನಿಜ ಎಂದು ನಂಬಿಲ್ಲ. ನೆಟ್ಟಿಗರು ಕಮೆಂಟ್ ಮಾಡಿ ಕಾಮಿಡಿ ಮಾಡ್ತಾ ಇದ್ದೀರಾ ಎಂದು ಕೇಳುತ್ತಿದ್ದಾರೆ. ಏಪ್ರಿಲ್ ಫೂಲ್ ಅಂತ ನಾಳೆ ಪೋಸ್ಟ್ ಹಾಕ್ತಾರೆ ನೋಡಿ ಎಂದಿದ್ದಾರೆ ಇನ್ನೊಬ್ಬರು. ಆದರೆ ಇದು ನಿಜವಾ ಸುಳ್ಳ ಎನ್ನುವುದು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಇನ್ನೊಬ್ಬರು ಕಮೆಂಟ್ ಮಾಡಿ ಟಿಆರ್ಪಿ ಇನ್ಮುಂದೆ ಫುಲ್ ನಿಮ್ಮದೇ ಎಂದಿದ್ದಾರೆ. ಇನ್ನೊಬ್ಬರು ಕಮೆಂಟ್ ಮಾಡಿ ಎಷ್ಟು ಅಭಿಮಾನಿಗಳ ಕನಸು ಗುರು ಇದು ಎಂದು ರೆಡ್ ಹಾರ್ಟ್ ಎಮೋಜಿಗಳನ್ನು ಹಾಕಿದ್ದಾರೆ. Box office D boss challenging star Darshan ಅವರು ಟಿಆರ್ಪಿ ಕಿಂಗ್ ಎಂದಿದ್ದಾರೆ ಇನ್ನೊಬ್ಬರು. ಅಬ್ಬಬ್ಬ ಗುರುವೇ ಎಲ್ಲಿದ್ದೀರಾ, ಎಷ್ಟು ಅಭಿಮಾನಿಗಳ ಕನಸು darshan ಸರ್ ಸುದೀಪ್ ಸರ್ನ ಜೋಡೆತ್ತು ಆಗಿ ನೋಡೋಕೆ. ಜೊತೆಗೆ yash ಬಾಯ್ ಸೂಪರ್ ಸೂಪರ್, ಇಡೀ ಕರ್ನಾಟಕನೇ ಖುಷಿ ಪಡೋ ವಿಷಯ ಎಂದು ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ. ಇನ್ನೊಬ್ಬರು ಕಮೆಂಟ್ ಮಾಡಿ ಏಪ್ರಿಲ್ ಫುಲ್ ಪಕ್ಕಾ ಎಂದಿದ್ದಾರೆ. ಕರ್ನಾಟಕದ ಅಸಂಖ್ಯಾತ ಅಭಿಮಾನಿಗಳ ಕನಸು ಸುದೀಪ್ ಮತ್ತು darshan ಸರ್ ಅವರಿಬ್ಬರನ್ನು ಒಟ್ಟಿಗೆ ನೋಡುವುದು. ಆ ಕ್ಷಣ ಆದಷ್ಟು ಬೇಗ ಬರಲಿ ಎಂದು ಕಮೆಂಟ್ ಮಾಡಿದ್ದಾರೆ ಇನ್ನೊಬ್ಬರು. ಕರ್ನಾಟಕದ number 1 hero Big Boss Kichcha Zee ಚಾನೆಲ್ಗೆ ಬರ್ತಾರೆ ಎಂದ್ರೆ ಟಿಆರ್ಪಿ ಬ್ಲಾಸ್ಟ್ ಎಂದು ಕಮೆಂಟಿಸಿದ್ದಾರೆ ಇನ್ನೊಬ್ಬರು. ಇದು darshan, yash, ಸುದೀಪ್ಗೆ ಗೊತ್ತಾ ಎಂದು ಕಮೆಂಟ್ ಮಾಡಿ ಜೋರಾಗಿ ನಗುವ ಎಮೋಜಿಯನ್ನು ಹಾಕಿದ್ದಾರೆ ಇನ್ನೊಬ್ಬರು. ಕೇಳಿದ್ರೇನೆ ಮೈ ಎಲ್ಲ ಜುಮ್ ಅನ್ಸುತ್ತೆ, ದಯವಿಟ್ಟು ಇದನ್ನು ಟುಸ್ ಪಟಾಕಿ ಮಾಡಬೇಡಿ ಎಂದು ಇನ್ನೊಬ್ಬರು ರಿಕ್ವೆಸ್ಟ್ ಮಾಡಿದ್ದಾರೆ. ಇದು ನಿಜ ಆಗಲಿ ಅಂತ ಇಡೀ ಕರ್ನಾಟಕದ ಆಶಯ ಎಂದಿದ್ದಾರೆ ಇನ್ನೊಬ್ಬರು. ಏನ್ ಗುರು ಇದು ನಿಜಾನ? ಒಂದೇ ರಿಯಾಲಿಟಿ ಶೋನಲ್ಲಿ ಮೂರು ದಿಗ್ಗಜರು, ಹಬ್ಬ ಮಾಡೋಕೆ ರೆಡಿ ಆಗಿ ಎಲ್ರೂ ಎಂದಿದ್ದಾರೆ ಇನ್ನೊಬ್ಬರು. ಅಭಿಮಾನಿಗಳ ಕನಸು ಎಂದು ಕಮೆಂಟ್ ಮಾಡಿದ್ದಾರೆ ಇನ್ನೊಬ್ಬರು. ಇದು ಸುಳ್ಳು ನಿಜಾನೋ ಅರ್ಥ ಆಗ್ತಿಲ್ಲ ಎಂದಿದ್ದಾರೆ ಇನ್ನೊಬ್ಬರು. ಇವರೆಲ್ಲ ಬರ್ತಾರ ನಂಬೋಕೆ ಆಗ್ತಿಲ್ಲ ಎಂದು ಒಬ್ಬರು ಹೇಳಿದ್ದಾರೆ. ಇದ್ಯಾವ show ಎಂದಿದ್ದಾರೆ ಇನ್ನೊಬ್ಬರು. ಕರ್ನಾಟಕದ number 1 hero Big Boss Kichcha Zee ಚಾನೆಲ್ಗೆ ಬರ್ತಾರೆ ಅಂದ್ರೆ ಟಿಆರ್ಪಿ ಬ್ಲಾಸ್ಟ್ ಎಂದು ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ.